Hello friends, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ Kushboo ಅವರು ಯೂಸ್ ಮಾಡಿದಂತಹ ಕ್ಯಾರೆಟ್ ಆಯಿಲ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ಫ್ರೆಂಡ್ಸ್, ಆವಾಗಲೇ ಹೇಳಿದಾಗೆ Kushboo ಅವ್ರ ಸ್ಕಿನ್ ಅಷ್ಟು ಚೆನ್ನಾಗಿರೋದಕ್ಕೆ ಏನು ಸೀಕ್ರೆಟ್ ಅಂತ ಹೇಳಿದ್ರೆ ಈ ಕ್ಯಾರೆಟ್ ಆಯಿಲ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಫಸ್ಟ್ ಇದನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಅದಕ್ಕೆ ಏನೇನು ಬೇಕು ಅಂದರೆ ಕ್ಯಾರೆಟು ಸಣ್ಣದಾದರೆ 2 ಕ್ಯಾರೆಟ್ ತೊಗೊಳ್ಳಿ, ಬೀಟ್ರೂಟ್ ಸಣ್ಣದಾದರೆ 1 ತೊಗೊಳ್ಳಿ. ನಾನು ದೊಡ್ಡದಿದೆ ಅಂತ ಹೇಳಿ ಅದನ್ನ ಅರ್ಧ ಮಾತ್ರ ಬೀಟ್ರೂಟ್ನ ತುರಿನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಗೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಇದ್ದರೆ ಸಾಕಾಗುತ್ತೆ. ಫ್ರೆಂಡ್ಸ್, ಇದನ್ನ ನೀಟಾಗಿ ಎಲ್ಲ ಒಂದು ಕಡೆ ರೆಡಿ ಮಾಡಿ ಇಟ್ಕೊಳ್ಳಿ. ಬೌಲಲ್ಲಿ ಒಂದೊಂದು ಬೌಲ್ ಆಗುವಷ್ಟಾದರೆ ಸಾಕಾಗುತ್ತೆ. ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ, ಹೆಚ್ಚಾಗಿ ಹಾಕಿದ್ರೂ ಅಷ್ಟು ಕರೆಕ್ಟಾಗಿ ಬರಲ್ಲ. ಫ್ರೆಂಡ್ಸ್, ಇದನ್ನೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಳ್ಳೋಣ. ಅದಾದಮೇಲೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಕೊಬ್ಬರಿ ಎಣ್ಣೆ ನಿಮಗೆ ಯಾವ ಕ್ವಾಂಟಿಟಿಲಿ ಬೇಕೋ, ಜಾಸ್ತಿ ಬೇಕು ಅಂದ್ರೂ ಹಾಕ್ಕೊಂಡು ಮಾಡ್ಕೊಂಡು ಇಟ್ಕೋಬೋದು. ಇಲ್ಲ ನಾವು ಸ್ವಲ್ಪ ಸ್ವಲ್ಪನೇ ಆವಾಗವಾಗ ಖಾಲಿ ಆದಾಗ ಮಾಡ್ಕೋತೀವಿ ಅಂದ್ರೂ ಮಾಡ್ಕೊಂಡು ಇಟ್ಕೋಬೋದು. ನಾನೊಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೋತಿದ್ದೀನಿ. ಕೊಬ್ಬರಿ ಎಣ್ಣೆ ಸ್ವಲ್ಪ ಬೆಚ್ಚಗಾಗೋದಕ್ಕೆ ಬಿಡಿ, ಅದಾದಮೇಲೆ ಹೇಳ್ತಾ ಹೋಗ್ತೀನಿ. ಫ್ರೆಂಡ್ಸ್, ಏನಂದರೆ ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ನು ಯಾವುದೇ ರೀತಿ ಹಾಳಾಗಿದ್ರೂ ಸುಧಾ ರೆಡಿ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೀವು ಹಾಗೆ ಸುಧಾ ಯೂಸು ಮಾಡ್ಬೋದು. ಅದ್ರ ಜೊತೆಗೆ ನಾವು ಇದೆಲ್ಲ ಹಾಕಿ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆ ಬೆನಿಫಿಟ್ಸೇ ಸಿಗುತ್ತೆ. ಇವಾಗ ಮೊದಲಿಗೆ ನಾವು ಕ್ಯಾರೆಟ್ ಹಾಕ್ಕೊಳ್ಳೋಣ, ಅದಾದಮೇಲೆ ಬೀಟ್ರೋಟ್ ಹಾಕ್ಕೊಳ್ಳಿ. ಇದು ಹಾಕಿದಾಗ ನಿಮಗೆ ಇದರಲ್ಲಿ ಆಯಿಲ್ ಬರುತ್ತಾ ಅಂತ ಏನು ಡೌಟ್ ಬೇಡ. ಅದು ನೀಟಾಗಿ ಕುದ್ದಿ ಕುದ್ದಿ ಅದು ಆಯಿಲ್ನ ನೀಟ್ ಬಿಡ್ತಾ ಹೋಗುತ್ತೆ. ಹಾಗೆ ಬೀಟ್ರೋಟ್ ಹಾಕ್ಕೊಳ್ಳಿ. ಫ್ರೆಂಡ್ಸ್, ನೀವು ಅನ್ಕೋಬೋದು ಈ ಬೀಟ್ರೋಟ್ ಹಾಕಿದಾಗ ಅದ್ರ ಕಲ್ಲರ್ ಒಂದು ಸ್ವಲ್ಪನೂ ಸುಧಾ ಬರಲ್ಲ, ನಮಗೆ ಕಲರ್ ಸಿಗೋದು ಮಾತ್ರ ಕ್ಯಾರೆಟ್ದು ಕಲರ್ ಮಾತ್ರ ಸಿಗುತ್ತೆ. ನಾನು ಫಸ್ಟ್ ಟೈಮ್ ಮಾಡಿದಾಗ ನನಗೂ ಇದೇ ಆಶ್ಚರ್ಯ ಆಗಿದ್ದು. ನಾವು ಆ ಬೀಟ್ರೋಟ್ನ ನಾರ್ಮಲ್ ವಾಟರಲ್ಲಿ ತೊಳೆದ್ರೇ ಅಷ್ಟು ಕಲರ್ ಬರುತ್ತೆ, ಆದರೆ ಈ ಕೊಬ್ಬರಿ ಎಣ್ಣೆಲಿ ಹಾಕಿದಾಗ ಅದು ಅಷ್ಟು ಕಲರ್ ಬಿಡೋದೇ ಇಲ್ಲ. ಹಾಗೆ ಕಿತ್ಳೆಹಣ್ಣು ಸಿಪ್ಪೆ ಹಾಕ್ಕೊಳ್ಳೋಣ. ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ಇದು ಸುಧಾ ಸ್ಕಿನ್ಗೆ ತುಂಬ ಒಳ್ಳೆಯದು. ಫ್ರೆಂಡ್ಸ್, ಅದಾದಮೇಲೆ ನೀಟಾಗೆಲ್ಲ ಹಾಕಿ ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಈ ಆಯಿಲ್ನ ಯೂಸ್ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯಾದಂಥ ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು, ಹಾಗೆ ರಿಂಕಲ್ಸ್ ಆಗಿರ್ಬೋದು, ಇನ್ನು ಯಾವುದೇ ಸ್ಕಿನ್ ಪ್ರಾಬ್ಲಮ್ ಇದ್ರೂ ತುಂಬ ಹೆಲ್ಪ್ ಆಗುತ್ತೆ. ಇದನ್ನ ನಾವು ಯಾವ ಟೈಮಲ್ಲಿ ಯೂಸ್ ಫ್ರೆಂಡ್ಸ್, ಇದನ್ನ ನಾವು ಸ್ನಾನಕ್ಕೆ ಹೋಗೋದು ಹಾಫ್ ಆನ್ ಅವರ್ ಅಥವಾ 1 ಅವರ್ಗಿಂತ ಮುಂಚೆ ನೀಟಾಗಿ ನೆಕ್ಕಿಗೆ ಮತ್ತು ಫೇಸ್ಗೆ ನೀಟಾಗಿ ಮಸಾಜ್ ಮಾಡೋದ್ರಿಂದ, ಇದನ್ನ ನಾವು 1 ಅವರ್ ಹಾಫ್ ಆನ್ ಅವರ್ ಬಿಡೋದ್ರಿಂದ ಅದರಲ್ಲಿರೋಂತಹ ಎಲ್ಲ ಅಂಶಗಳು ನಮ್ಮ ಫೇಸಲ್ಲಿ ಇಳಿಯುತ್ತೆ. ಆದಮೇಲೆ ನಾವು ಸ್ನಾನ ಮಾಡ್ಕೊಬಂದು ಬರೋದ್ರಿಂದ ಫ್ರೆಶ್ನೆಸ್ ಅನಿಸುತ್ತೆ, ಹಾಗೆ ಗುಡ್ ಫೀಲು ಸುಧಾ ಇರುತ್ತೆ. ಫ್ರೆಂಡ್ಸ್, ಇದನ್ನ ಯಾರೆಲ್ಲ ಯೂಸ್ ಮಾಡ್ಬೋದು ಅಂತ ಕೇಳಿದ್ರೆ, ಇದರಲ್ಲಿ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ನ ನಾವು ಯೂಸ್ ಮಾಡಿರಲ್ಲ. ನ್ಯಾಚುರಲ್ ಆಗಿರೋ ಕೊಬ್ಬರಿ ಎಣ್ಣೆ, ಕ್ಯಾರೆಟ್, ಬೀಟ್ರೋಟ್ ಇದನ್ನೇ ಯೂಸ್ ಮಾಡೋದ್ರಿಂದ ಇದನ್ನ ಮಕ್ಕಳು ಸುಧಾ ಯೂಸ್ ಮಾಡ್ಬೋದು, ಹಾಗೆ ವಯಸ್ಸಾದವರು ಸುಧಾ ಯೂಸ್ ಮಾಡ್ಬೋದು, ಆಯ್ಲಿ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದು, ಎಲ್ಲರೂ ಯೂಸ್ ಮಾಡ್ಬೋದು. ಇದರಿಂದ ಒಳ್ಳೆಯದೇ ಅಂಶ ಇರೋದ್ರಿಂದ ಆ ಫೇಸ್ಗೆ ಆ ಗ್ಲೋನೆಸ್ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಮಾರ್ಕ್ಗಳಾಗಿರ್ಬೋದು, ಯಾವುದು ಸುಧಾ ಇರೋದಿಲ್ಲ. ಕ್ರಮೇಣ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಫ್ರೆಂಡ್ಸ್, ಇದನ್ನ ನೀಟಾಗಿ ಚೆನ್ನಾಗಿ ಕುದಿಸಿದಾಗ ಈ ರೀತಿ ಆಯಿಲ್ ಬರುತ್ತೆ. ನಾವು ನೀಟಾಗಿ ಸೋದಿಸ್ಕೋಬೇಕು. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು, ಆ ಬೀಟ್ರೂಟ್ ಕಲ್ಲರು ಒಂದು ಸ್ವಲ್ಪನೂ ಇಳ್ದಿರಲ್ಲ. ಅದರಲ್ಲಿ ಇರೋಂಥ ಕಲರ್ ನೋಡಿ, ಗೋಲ್ಡ್ ಕಲರ್ ಕಾಣಿಸ್ತಿದೆ. ಫ್ರೆಂಡ್ಸ್, ನಾವು ಇದನ್ನ ಯಾವುದೇ ರೀತಿಯಾದಂತಹ ಅಂಗಡೀಲಿ ನಾವು ತಂದಿರಲ್ಲ. ಇದರಲ್ಲಿ ಏನಾದ್ರು ಕೆಮಿಕಲ್ಸ್ ಇದೆ ಅಂದ್ಕೊಳ್ಳೋಕ್ಕೆ ನಾವು ಮನೇಲಿ ಒಂದು 10ರಿಂದ 15 ನಿಮಿಷ ಟೈಮ್ ಕೊಟ್ಟರೆ ನಮಗೆ ನ್ಯಾಚುರಲಾಗಿರೋ ಇರುವಂತಹ ಒಂದು ಆಯಿಲ್ ಸಿಗುತ್ತೆ. ನಾವು ಮಾಡಿದ್ದೀವಿ ಅನ್ನೋ ಖುಷಿನೂ ಸುಧಾ ಇರುತ್ತೆ. ಇದನ್ನ ಆರಾಮಾಗಿ ಎಲ್ಲ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು 15 ದಿನ ನೀವು ಹಚ್ಚಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಫೇಸಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅಂತ. ಇದನ್ನ ನೀವೇ ಮತ್ತೆ ಇನ್ನೊಬ್ರಿಗೆ ಹೇಳ್ತೀರಾ, ಈ ಥರ ಆಯಿಲ್ ಇದೆ ನೀವು ಮಾಡ್ಕೊಂಡು ಹಚ್ಕೊಳ್ಳಿ ಅಂತ. ಇದನ್ನ ಯಾವ ರೀತಿ ಮಸಾಜ್ ಮಾಡೋದನ್ನ ಅನ್ನೋದನ್ನು ಸುಧಾ ತಿಳಿಸ್ಕೊಡ್ತೀನಿ. ಇದನ್ನ ಫೇಸು ಮತ್ತು ನೆಕ್ಕಿಗೆ ಹಾಕಿ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ ಚೆನ್ನಾಗಿ. ಲಿಪ್ಸ್ಗೂ ಸುಧಾ ಹಚ್ಕೋಬೋದು. ಇದನ್ನ ನಾವೇನಾದರೂ ಹೊರ್ಗಡೆ ಹೋಗೋದಿಲ್ಲ ಅಂತ ಅಂದ್ರೂ ಒಂದು ಸ್ವಲ್ಪ ನಾವು ಬಿಟ್ಟಿರ್ಬೋದು ಜಾಸ್ತಿ ಟೈಮಲ್ಲಿ.
ಈ ಆಯಿಲ್ನ ನಾವು ಡೈಲಿ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.
ಇದನ್ನ ಎಲ್ಲ ಸ್ಕಿನ್ ಟೈಪ್ಸ್ ಅವರು ಯೂಸ್ ಮಾಡ್ಬೋದು. ಡ್ರೈ ಸ್ಕಿನ್ ಆಗಿರ್ಬೋದು, ಆಯಿಲಿ ಸ್ಕಿನ್ ಆಗಿರ್ಬೋದು, ಹಾಗೆ ನಾರ್ಮಲ್ ಸ್ಕಿನ್ ಆಗಿರ್ಬೋದು, ಎಲ್ಲರೂ ಸುಧಾ ಯೂಸ್ ಮಾಡ್ಬೋದು. ಹಾಗೆ ರಿಂಕಲ್ಸ್ ಸುಧಾ ಇದ್ರೂ ಇದನ್ನ ಹಚ್ಚುತ್ತಾ ಹಚ್ಚುತ್ತಾ ಒಂದು 15 ಡೇಸಲ್ಲಿ ನಿಮ್ಮ ರಿಂಕಲ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದನ್ನು ನಾನು ತುಂಬ ದಿನಗಳ ಹಿಂದೆಯಿಂದನೂ ಯೂಸ್ ಮಾಡ್ತಾಯಿದ್ದೀನಿ.